ವಿಜಯಪುರ ಜಿಲ್ಲೆಯ ಸಾಂಸ್ಕೃತಿಕ ನಾಡು, ಸಾಹಿತಿಗಳ ಬೀಡು, ಸಾಧು ಸಂತರ ಮಹಾನ್ ಶಿವಶರಣರ ಹುಟ್ಟಿದಂತಹ ಪುಣ್ಯನೆಲೆ ನಾಡು ನಮ್ಮ ಆಲಮೇಲ ಪಟ್ಟಣ. ಈ ಭಕ್ತಿ ಭಾವಕ್ಕೆ ಹೆಸರಾದ ಪಟ್ಟಣದ ಜಾತ್ರೆ ವೈಭವದಿಂದ ಜಾತಿ ಧರ್ಮ ಮರೆತು ಸರ್ವಧರ್ಮದವರು ಸೇರಿ ಆಚರಿಸುತ್ತಾ ಭಕ್ತಿ ಭಾವದಿಂದ ಕಾಯಿ ಕರ್ಪೂರ ನೈವೇದ್ಯವನ್ನ ಸಲ್ಲಿಸಿ ಪ್ರಾರ್ಥನೆಯನ್ನ ಮಾಡಿದರೆ ಭಕ್ತರ ಬೇಡಿಕೆಗಳು ಈಡೇರಿಸುವ ಕಾಮಧೇನು ಹಜರತ ಪೀರ ಗಾಲಿಬ ಸಾಹೇಬ ದೇವರು. ಈ ಜಾತ್ರಾ ಅಂಗವಾಗಿ ಮತ್ತು ಕನ್ನಡ ರಾಜ್ಯೋತ್ಸವ ನಿಮಿತ್ತ 1-11-2025 ಬೆಳಗ್ಗೆ 10 ಗಂಟೆಗೆ ಗಾಲಿಬ ಸಾಹೇಬ ದರ್ಗಾದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಬೃಹತ್ ರಕ್ತದಾನ ಶಿಬಿರ, ಉಚಿತ ಬಿಪಿ ಶುಗರ್ ತಪಾಸಣೆ, ಉಚಿತ ಕಣ್ಣು ತಪಾಸಣೆ, ರಕ್ತದಾನ ಶಿಬಿರ. ಬನ್ನಿ, ಪಾಲ್ಗೊಳ್ಳಿ. ಸಕಲ ಭಕ್ತಾದಿಗಳು ಈ ಸೌಲಭ್ಯ ಪಡೆಯಬೇಕಾಗಿ ವಿನಂತಿ. ತಮ್ಮ ಆಗಮನದ ನಿರೀಕ್ಷೆಯಲ್ಲಿ ನಾವುಗಳು ಹಜರತ ಪೀರ ಗಾಲಿಬ ಸಾಬಾ ಜಾತ್ರಾ ಕಮಿಟಿ ಹಾಗೂ ಆಲಮೇಲ ಗ್ರಾಮದ ಸಮಸ್ತ ನಾಗರಿಕರು ಮತ್ತು ಸಂಘ ಸಂಸ್ಥೆಗಳು, ಸಮುದಾಯ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ, ಆರೋಗ್ಯ ಕೇಂದ್ರ ಆಲಮೇಲ. ವರದಿ mtvnewskannada, ವರದಿಗಾರರು ಬಸವರಾಜ್ ಪಡಶೆಟ್ಟಿ.